ನಾನು SSLCನಲ್ಲಿ ಫಸ್ಟ್ ಕ್ಲಾಸ್ ತೆಗೆದಿದ್ದೆ ಅತ್ಯಂತ ಸಂತಸದ ಕ್ಷಣ. ಯಾಕೆಂದರೆ ನಮ್ಮೂರಲ್ಲಿ ಫಸ್ಟ್ ಕ್ಲಾಸ್ ತೆಗೆದ ಮೊಟ್ಟ ಮೊದಲ ವ್ಯಕ್ತಿಯಾಗಿದ್ದೆ ನಾನು. ನನ್ನ ಪತ್ನಿಯನ್ನು ಕಳ್ಕೊಂಡಿದ್ದು. ಸದಾ ನನ್ನ ಭೂತಕಾಲವನ್ನು ನೆನಪಿನಲ್ಲಿಡಕ್ಕೆ ಇಷ್ಟಪಡ್ತೇನೆ. ಭೂತದಿಂದ ವರ್ತಮಾನದ ಪಾಠವನ್ನು ಕಲಿತೇನೆ, ವರ್ತಮಾನದಿಂದ ಭವಿಷ್ಯದ ಕಡೆ ನೋಡೋಕ್ಕೆ ಶುರು ಮಾಡ್ತೇನೆ. ಆಡಳಿತಗಾರನಾಗಿ ಹೋಗಬೇಕು ಅಂದ್ಕೊಂಡಂಥವನು ಮೇಷ್ಟ್ರಾಗಿದ್ದು ಮೇಷ್ಟ್ರಾಗೇ ಉಳಿಬೇಕು ಅಂದ್ಕೊಂಡಿದ್ದು ಮಹತ್ವದ ನಿರ್ಧಾರ. ಯೋಚನೆ ಮಾಡಿ ಕೆಲವು ನಿರ್ಧಾರಗಳನ್ನು ಮಾಡ್ತೇನೆ. ಅದರಿಂದ ನನಗೆ ಕೆಟ್ಟದ್ದಾಗಿದ್ದಿರಬಹುದು. ಕೆಟ್ಟದ್ದಾದ ಮೇಲೆ ಅದು ಕೆಟ್ಟ ನಿರ್ಧಾರ ಅಂತ ಅನಿಸಿರುತ್ತೆ. ಆದರೆ ಯಾವುದೇ ಕೆಟ್ಟ ನಿರ್ಧಾರವನ್ನು ನಾನು ಮಾಡಿದ್ದೀನಿ ಅಂತ ಅಂದ್ಕೊಳ್ಳೋದಿಲ್ಲ. ಮಾಡಿದ ನಿರ್ಧಾರದಿಂದ ಕೆಟ್ಟದ್ದಾಗಿದ್ದಿರ್ಬೋದು ಕೆಲವು ಸಾರಿ. ತುಂಬ ಜನ ಸಮಾರಂಭಕ್ಕೆ ಕರೆದ ಸಂದರ್ಭದಲ್ಲಿ ನನಗೆ ಬಿಡುವಿಲ್ಲಪ್ಪ ಅಂತ ಹೇಳ್ತೀನಿ. ಅದನ್ನು ಸುಳ್ಳು ಅನ್ನೋದಾದ್ರೆ ಸುಳ್ಳು ಅಂದ್ಕೊಳ್ಳಿ, ಸತ್ಯ ಅನ್ನೋದಾದ್ರೆ ಸತ್ಯ ಅಂದ್ಕೊಳ್ಳಿ. ಓದ್ತೇನೆ, ಬರಿತೇನೆ. ಬಹಳ ಮುಖ್ಯವಾಗಿ ಅನೇಕ ಧಾರಾವಾಹಿಗಳನ್ನು ನೋಡ್ತೇನೆ, ಟಿವಿನಲ್ಲಿ ಸಿನಿಮಾ ನೋಡ್ತೇನೆ ಮತ್ತು ಕ್ರೀಡೆಯನ್ನು ನೋಡ್ತೇನೆ. ಇದು ನನ್ನ ವಿರಾಮದ ಚಟುವಟಿಕೆ. ಬೆಳೀತಾ ಹೋಗ್ತಕ್ಕಂಥದ್ದು, ವಿಕಾಸವಾಗ್ತಕ್ಕಂಥದ್ದು, ಜಡತೆಯನ್ನು ಮೀರಿದ ಚೈತನ್ಯಶೀಲತೆ, ಚಲನಶೀಲತೆಯೇ ನಿಜವಾದ ಸಾಧನೆ. ಏನೂ ಮಾಡದೆ ಎಲ್ಲವನ್ನೂ ಮಾಡಿದ್ದೀನಿ ಅಂತ ಭಾವಿಸ್ಕೊಳ್ತಕ್ಕಂಥ ಭ್ರಮೆಯೇ ನಿಜವಾದ ಶೂನ್ಯ. ಮನುಷ್ಯ ಸಂಬಂಧಗಳು. ಮೊದಲ ಕ್ರಶ್ ಓದು, ಶಿಕ್ಷಣ. ಒಬ್ಬರೇ ಎಲ್ಲಿಗಾದರೂ ಹೋಗೋದಾದರೆ ಅಂತಂದರೆ ನನ್ನ ಮನಸ್ಸಿನೊಳಗಡೆ ಹೋಗ್ತೀನಿ ನಾನು. ಸಿನಿಮಾ ಮಾಡೋ ಸಾಹಸಕ್ಕೆ ಕೈ ಹಾಕಿ ಮನೆ ಮಂದಿಗೆ ಸಾಕಷ್ಟು ಕಷ್ಟ ಕೊಟ್ಟಿದ್ದೇನೆ, ಅವ್ರಿಗೆ ಕ್ಷಮೆ ಕೇಳ್ತೀನಿ. ನಾನು ತುಂಬ ಕೈಗೆ ಎಟಕದೇ ಇರತಕ್ಕಂಥದ್ದು ಏನನ್ನೂ ನಾನು ಬಯಸಕ್ಕೆ ಹೋಗೇ ಇಲ್ಲ. ಬೆಲೆ ಕಟ್ಟಲಾಗದಿರುವಂಥ ವಸ್ತು ಅಂತ ಅಂದರೆ ಬದುಕು. ನಾನು ಕಂಡವ್ರ ಕಾಲೆಳೆಯೋದಿಲ್ಲ ಅಥವಾ ಕಾಲೆಳೆಯೋರ ಬಗ್ಗೆ ಹೆಚ್ಚು ಚಿಂತೆ ಮಾಡೋದಿಲ್ಲ. ನಾನು ನನ್ನನ್ನು ನೋಡ್ಕೊಳ್ಬೇಕು ಮತ್ತು ನಾನು ಸದಾ ಬೆಳೀತಾನೇ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ನನಗೆಲ್ಲೋ ಒಂದು ಕಡೆ ಹೆಮ್ಮೆ ಅಂತ ಅನಿಸುತ್ತೆ. ಅನಗತ್ಯವಾದಂತಹ ರೀತಿಯಲ್ಲಿ ಸಮಾಜದಲ್ಲಿ ನಡೀತಾ ಇರುವಂತಹ ಘಟನೆಗಳು, ಕಹಿ ವಾತಾವರಣಗಳು ಇವು ನನ್ನ ಮನಸ್ಸನ್ನು ಭಾಳಷ್ಟು ಸರಿ ಕುಗ್ಗಿಸುತ್ತೆ. ನಾನು ನಾನಾಗಿ ನಡೀತಿರಬೇಕು, ನಾನು ಅನ್ನೋದರಲ್ಲಿ ನಾವು ಅನ್ನೋದಿರಬೇಕು. ಹಣ ಅನ್ನೋದನ್ನು ನೋಡಿದ್ದೇ ಕಡಿಮೆ ನಾನು. ನನ್ನ ಅಮೂಲ್ಯ ಆಸ್ತಿ ನನ್ನ ಸ್ನೇಹಿತರು. ನನ್ನ ಮರೆಯಲಾಗದ ಅನೇಕ ವ್ಯಕ್ತಿಗಳು ನನ್ನ ಜೀವನದಲ್ಲಿ ಬಂದು ಹೋಗಿದ್ದಾರೆ. ಹಾಗಾಗಿ ಎಲ್ಲರೂ ನನ್ನ ಒಳಗಡೆ ಯಾರ್ಯಾರಿದ್ದಾರೆ ಅವರೆಲ್ಲ ನಾನು ಮರೆಯಲಾಗದ ವ್ಯಕ್ತಿಗಳು.
ನನ್ನ ಪ್ರಕಾರ ಒಂದು ನಿರ್ದಿಷ್ಟವಾಗಿ ನಾವು ಈ ದಿಕ್ಕಿನಲ್ಲಿ ಹೋಗಬೇಕು ಅಂತ ಅಂದ್ಕೋಬೇಕು, ಅದನ್ನು ಸಾಧಿಸಬೇಕು, ಪ್ರಾಮಾಣಿಕವಾಗಿರಬೇಕು, ಬದ್ಧತೆ ಇರಬೇಕು. ಅದೇ ನಮ್ಮ ನಿಜವಾದ ಗುರಿ. ಸಾವು ಬರುತ್ತೆ ಅನ್ನೋದಿದೆಯಲ್ಲ, ಸಾವು ಬರುತ್ತೆ ಅನ್ನೋದನ್ನು ಮರೆತು ನಾವು ಮುಂದಕ್ಕೆ ಹೋಗ್ತಾ ಇರಬೇಕಾಗಿರುತ್ತೆ. ಹಾಗಾಗಿ ನನ್ನ ವಯಸ್ಸನ್ನು ಕೇಳಬೇಡಿ ಅಂತಿರ್ತೀನಿ ಯಾವಾಗಲೂ ನಾನು. ಇವತ್ತೂ ನನ್ನೂರು ಒಂದೇ ಅಂತ ಹೇಳಲಾರೆ, ಮುದ್ದೆ ಸಾರು ಭಾಳ ಇಷ್ಟವಾದದ್ದು ನನಗೆ. ನನ್ನ ನೆಚ್ಚಿನ ಪುಸ್ತಕ ಒಂದೇ ಪುಸ್ತಕ ಇಷ್ಟವಾಗಿದೆ ಅಂತ ಹೇಳಿದರೆ ನಾನು ಇಲ್ಲಿವರೆಗೂ ಹೇಳಿದ್ದೇನೆ ಸುಳ್ಳು ಅಂತ ಆಗತ್ತೆ. ಹಾಗಾಗಿ ನನಗೆ ಪುಸ್ತಕ ಅನ್ನೋದೇ ಇಷ್ಟ ಅಷ್ಟೇನೆ. ನನ್ನ ಕಲ್ಪನೆಯಲ್ಲಿ ಪರಮ ಸುಖ ಅಂತಕ್ಕಂಥದ್ದು ಮನುಷ್ಯನಿಗೆ ಯಾವತ್ತಾದರೂ ಸಿಗುತ್ತಾ ಅಂತ ಪ್ರಶ್ನೆ ಮಾಡಿಕೊಂಡ್ರೆ ಅಂಥ ಪರಮ ಸುಖ ಅನ್ನುವಂಥ ಒಂದು ತಾಣ ಇದೆ ಅಂತ ನಾನು ಅಂದ್ಕೊಂಡಿಲ್ಲ. ಅದನ್ನು ಶೋಧಿಸ್ತಾ ಹೋಗೋದೇ ಪರಮ ಸುಖ. ಗಾಂಧಿ, ಅಂಬೇಡ್ಕರ್, ಮಾರ್ಕ್ಸ್, ಕುವೆಂಪು, ಅರಸು, ರಾಜ್ಕುಮಾರ್. ಕಂಡವರನ್ನು ಕಂಡು ಕರುಬುವ ಗುಣ ಇರುತ್ತಲ್ಲ, ಕಂಡವರ ಸಾಧನೆಯನ್ನು ಕಂಡು ಕರುಬುವ ಗುಣ ಯಾರಲ್ಲಾದರೂ ಇದ್ದರೆ ಅಂಥ ಗುಣ ಖಂಡಿತ ನನಗಿಷ್ಟ ಆಗೋದಿಲ್ಲ. ನಮ್ಮ ಜನರ ಸಂಕಟವನ್ನು ನೋಡಿದಾಗ ಅನಿಸುತ್ತೆ, ಯಾರದೇ ಸಂಕಟ ನೋಡಿದಾಗಲೂ ನನ್ನ ಕಣ್ಣಲ್ಲಿ ನೀರು ಬಂದಿರೋದು ಉಂಟು. ಇತ್ತೀಚಿನ ದಿನಗಳಲ್ಲಿ ನನ್ನ ಪತ್ನಿಯ ನೆನಪು. ಜಗತ್ತಿನಲ್ಲಿ ಬೇರೆ ಆಗುವ ಸಾಧ್ಯತೆಗಳೇನು ಇರೋದಿಲ್ಲ. ಈಗೇನು ರಾಮಚಂದ್ರಪ್ಪ ಆಗಿದ್ದನು Baraguru ramachandrappa ಆದ್ನಲ್ಲ, ಅದೇ ಬಹಳ ಮುಖ್ಯ ನನಗೆ. ನಾನು ಬದುಕೇ ಒಂದು ವರ ಅಂದ್ಕೊಂಡಿರೋದ್ರಿಂದ ಈ ವರದಲ್ಲಿ ಬದುಕ್ತೀನಿ.